ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ 1, ಪ್ರಶ್ನೆ ಸಂಖ್ಯೆ 9. ಯಾವುದೇ ಒಂದು ಸಂಖ್ಯೆಯಲ್ಲಾದರೂ ಕೆಳಗೆ ಕೊಟ್ಟಿರುವ ಯಾವ ಅಂಕಿಯ ಮುಖಬೆಲೆಯು ಸ್ಥಾನ ಬೆಲೆಗೆ ಸಮನಾಗಿರುತ್ತದೆ? Option A 0, option B 1, option C 2, option D 3. ಉತ್ತರ ಎ ಅಂದರೆ 0. ಏಕೆಂದರೆ ಸೊನ್ನೆಯ ಮುಖಬೆಲೆ 0 ಹಾಗೂ ಇದನ್ನು ಯಾವುದೇ ಸ್ಥಾನದಿಂದ ಗುಣಿಸಿದರೂ ಗುಣಲಬ್ಧ 0. ಆದುದರಿಂದ ಯಾವುದೇ ಸಂಖ್ಯೆಯಲ್ಲಿ ಸೊನ್ನೆಯ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಸಮನಾಗಿರುತ್ತದೆ. ಅಂದರೆ ಈಗ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಅಂತ ಹೇಳಬೇಕಾಗತ್ತೆ. ಸ್ಥಾನ ಬೆಲೆ ಅಂತ ಹೇಳಿದ್ರೆ ಸ್ಥಾನ ಯಾವುದು? ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನ ಮತ್ತು ಸಾವಿರದ ಸ್ಥಾನ, 10,000ದ ಸ್ಥಾನ, ಆ ಥರ ಇರುತ್ತೆ. ಸೊನ್ನೆನ ನೀವು ಸೊನ್ನೆ ಅದು ಮುಖಬೆಲೆ. ಸೊನ್ನೆಗೆ ಏನು ಹೇಳ್ತೀವಿ? ಅದು ಮುಖಬೆಲೆ ಎಷ್ಟು ಅಂದರೆ 0 ಹೇಳ್ತೀವಿ. ಅದರ ಸ್ಥಾನ ಎಲ್ಲೇ ಇರಲಿ, ಬಿಡಿ ಸ್ಥಾನದಲ್ಲಾರು ಇರಲಿ, ಹತ್ತರ ಸ್ಥಾನದಲ್ಲಾರು ಇರಲಿ, ಅಥವಾ 100, ಎಲ್ಲೇ ಯಾವುದೇ ಸ್ಥಾನದಲ್ಲಿದ್ದರೂ ಆ ಸ್ಥಾನನ ಸೊನ್ನೆ ಜೊತೆ ಗುಣಿಸಿದ್ರೆ ಸೊನ್ನೆನೇ ಅಲ್ವಾ? ಹಾಗಾಗಿ ಮುಖ ಬೆಲೆನೂ ಕೂಡ ಸೊನ್ನೆನೇ, ಸ್ಥಾನ ಬೆಲೆ ಕೂಡ ಸೊನ್ನೆನೇ ಆಗಿರುತ್ತೆ. ಹಾಗಾಗಿ ಸೊನ್ನೆಯ ಮುಖ ಬೆಲೆ ಮತ್ತು ಸ್ಥಾನ ಬೆಲೆ ಎರಡೂ ಕೂಡ ಸಮನಾಗಿರುತ್ತದೆ. Okay, thank you so much.